ದೊಡ್ಡಪೇಟೆ ಪೊಲೀಸ್ ಠಾಣೆ ಲಿಮಿಟ್ಸ್ನಲ್ಲಿ 30 ಅಂದರೆ ಅಟೆಂಪ್ಟ್ ಮರ್ಡರ್ ಪ್ರಕರಣ ಏನು ದಾಖಲಾಗಿತ್ತು ಅಮ್ಜದ್ ಅನ್ನೋ ಒಬ್ಬ ವ್ಯಕ್ತಿ ಮೇಲೆ. ಆತ ಇವತ್ತು ಬೆಳಗ್ಗೆ ಮೃತಪಟ್ಟಿರ್ತಾನೆ. ಅದನ್ನು ನಾವು ಮರ್ಡರ್ ಕೇಸಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಇನ್ವೆಸ್ಟಿಗೇಷನ್ ಸೇಮ್ ನಡೀತಾ ಇದೆ. 5 ಜನ ಆರೋಪಿತರನ್ನು ಕೂಡ ಈಗಾಗಲೇ ಸೆಕ್ಯೂರ್ ಮಾಡಿದ್ದೀವಿ.
ಯಾರು ಏನು ಏನಕ್ಕೆ ರೀಸನ್ ಅನ್ನೋದು?
ರೀಸನ್ನು ಅದೇ ನಾನು ನಿಮಗೆ ಬೆಳಗ್ಗೆನೂ ತಿಳಿಸಿದ್ದೀನಿ. ಒಂದು ದುಡ್ಡಿನ ವ್ಯವಹಾರದಲ್ಲಿ ಮಧ್ಯಸ್ಥಿಕೆ ವಹಿಸಬೇಕು ಅಂತಂದು ಈತ ಯಾರು ವಿಕ್ಟಿಮ್ ಇದ್ದಾನೆ ಆತ ಹೋಗಿರ್ತಾನೆ.
ಸರಿ
ಸೊ ಆತ ಹೋದಾಗ ಒಂದು ಹುಡುಗಿ ವಿಚಾರದಲ್ಲಿ ಸ್ವಲ್ಪ ವಾಗ್ವಾದ ಆಗ್ತದೆ, ಅಂದರೆ ಭಾಳಷ್ಟು ಮಾತಾಡಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆಮೇಲೆ ಈತ ಆರೋಪಿ ಯಾರಿದ್ದಾನೆ ಅವನ ಸಂಬಂಧಿಕರು ಮತ್ತು ತಾಯಿ ವಿಚಾರವಾಗಲೂ ಕೂಡ ಬೈದಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಸೊ ಆ ರೀಸನ್ ಮೇಲೆ ಈ ಪ್ರಕರಣ ಆಗಿದೆ ಅಂತಂದು ಆರೋಪಿಗಳು ಹೇಳ್ತಾ ಇದ್ದಾರೆ. ಸೊ ಇದೇ ನಮಗೆ ಮೋಟಿವ್ ಅಂತಂದು. ಬಟ್ ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲನೂ ಕೂಡ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಬೇರೆ ಏನಾದ್ರು ಕಾರಣ ಇತ್ತಾ, ಬೇರೆ ಏನಾದ್ರು ಆ್ಯಂಗಲ್ ಇದೆಯಾ ಅಂತಂದು 2-3 ಆಯಾಮಗಳಲ್ಲಿ ಸಸ್ಪಿಷನ್ ಇದೆ. ಸೊ ಪ್ರಿಲಿಮಿನರಿ ಆಗಿ ಇಷ್ಟು ಗೊತ್ತಾಗಿತ್ತು. ಸೊ ಏನು ಎತ್ತ ಅಂತಂದು ಮತ್ತಷ್ಟು ತನಿಖೆ ಆದಮೇಲೆ ನಾನು
ಏನು ಆರೋಪಿಗಳಿದ್ರು ಅವ್ರ ಮೇಲೆ ಹಿಂದೆ ಏನಾದ್ರು ಕೇಸ್ ಇತ್ತಾ ಬೇರೆ ಬೇರೆ ಏನಾದ್ರು?
ಆರೋಪಿಗಳು ಇಬ್ಬರು ಜುವೆನಲ್ಸ್ ಇದ್ದಾರೆ. ಇನ್ನೊಂದು 3 ಜನದ ಮೇಲೆ ಒಬ್ಬನ ಮೇಲೆ ಮಾತ್ರನೇ ಒಂದು ಕೇಸ್ ಇದೆ. 3 ತಿಂಗಳು ಕೆಳಗಡೆಗೆ ಒಂದು ಕೇಸ್ ಇದೆ. ಇನ್ನೊಬ್ಬ ಇನ್ನೂ ಸಿಕ್ಕಿಲ್ಲ. ಯಾರು 6ನೇ ಆರೋಪಿ ಇದ್ದಾನೆ ಅವನು has not been found. So 5 ಜನ ಆರೋಪಿತರು ಯಾರು ಸಿಕ್ಕಿದ್ದಾರೆ ಅಷ್ಟು ಜನ ಕೇಸ್
ಈ ಕೇಸ್ ಸರ್ ಇವಾಗ ಈ ಸಂಘ ತುಂಗನಗರ
ಸ್ಟಾರ್ಟ್ ಮಾಡಲಾ?
ಸರ್, ಈ ಕಡೆ ನೋಡಿ.
ಈ ಸೈಡ್
ತುಂಗನಗರ ಊರುಗಡೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಸ್ಟ್ಯಾಬಿಂಗ್ ಇನ್ಸಿಡೆಂಟ್ ಆಗಿದೆ. ಸಂಬಂಧಿಕರೇ ಆಗಿರ್ತಾರೆ ಇವರು, ಆರೋಪಿತರು ಮತ್ತೆ ವಿಕ್ಟಿಮ್ಸ್ ಇಬ್ರು ಕೂಡ. ಫರ್ದೀನ್ ಅನ್ನೋ ಒಬ್ಬ ವ್ಯಕ್ತಿ ಮತ್ತೆ ಆತನ ಸಹೋದರ ಮತ್ತೆ ಆತನ ಸ್ನೇಹಿತ, ಇವರು 3 ಜನ ಆರೋಪಿತರು. ಶಬ್ಬೀರ್ ಅಂತ ಒಬ್ಬ ವ್ಯಕ್ತಿ, ಅಂದ್ರೆ ಶಬ್ಬೀರ್ ತಂಗಿನೇ ಇವನ್ ಫರ್ದೀನು ಮದುವೆ ಆಗಿರ್ತಾನೆ, ಅಂದ್ರೆ ಬ್ರದರ್ ಇನ್ ಲಾ ಆಗ್ಬೇಕಾಗ್ತದೆ ಇವನು. ಸೊ ಇವನು ಫರ್ದೀನು ಆಗ್ಲೇ ಒಂದು 2-2.5 ಇಯರ್ಸ್ ಕೆಳಗಡೆಗೆ ಈ ಸಾನಿಯಾ ಅಂತಂದ್ಬಿಟ್ಟು, ಸಲ್ಮಿಯಾ ಅಂತಂದು ಈತ ಯಾರು ಶಬ್ಬೀರ್ ಇದ್ದಾನೆ ಆತನ ತಂಗಿನೇ ಮದುವೆ ಆಗಿರ್ತಾನೆ. ಸೊ ಮದುವೆ ಆಗಿರೋದಕ್ಕೆ ಸ್ವಲ್ಪ ಮನೆಯಲ್ಲಿ ಅಪೋಸಿಷನ್ ಇರುತ್ತೆ. ಆಮೇಲೆ ಕೆಲವೊಂದು 1.25 ವರ್ಷ ಅವರಿಬ್ಬರು ಜೊತೆಯಲ್ಲಿ ವಾಸ ಮಾಡಿರ್ತಾರೆ. ಮುಂಬೈ ಮತ್ತೆ ಗೋವಾದಲ್ಲೂ ಕೂಡ ವಾಸ ಮಾಡಿರ್ತಾರೆ, ಮತ್ತೆ ಇಲ್ಲಿ ಶಿವಮೊಗ್ಗದಲ್ಲೂ ಕೂಡ ಕೆಲ ತಿಂಗಳು ವಾಸ ಮಾಡಿರ್ತಾರೆ. ಸೊ ಅದಾದ್ಮೇಲೆ ಅಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತವೆ. ಮನಸ್ತಾಪಗಳು ಬಂದು ಸೆಪ್ರೇಟ್ ಆಗಿರ್ತಾರೆ ಫ್ಯೂ ಮಂತ್ಸಿಂದ. ಸೊ ಈತ ಯಾರು ಶಬೀರ್ ಇರ್ತಾನೆ, ಆತನಿಗೂ ಮತ್ತೆ ಈತ ಫರ್ದೀನ್ ಯಾರಿದ್ದಾನೆ ಅವರಿಬ್ರಿಗೂ ಸ್ವಲ್ಪ ವಾಗ್ವಾದ ಕೂಡ ಆಗ್ತಾ ಇರುತ್ತೆ ಇದೇ ವಿಚಾರವಾಗಿ, ಮತ್ತೆ ಧಮಕಿ ಹಾಕೋದು ಕೂಡ ಆಗ್ತಾ ಇರುತ್ತೆ. ಅದೇ ವಿಚಾರವಾಗಿ ಇವತ್ತು ಸಂಜೆ ಸುಮಾರು 6-6:30 ಅಷ್ಟೊತ್ತಿಗೆ ಸ್ಟ್ಯಾಬಿಂಗ್ ಆಗಿದೆ. ಫರ್ದೀನು ಮತ್ತೆ ಆತನ ಸಹೋದರ ಒಬ್ಬ ಪ್ಲಸ್ ಸ್ನೇಹಿತ ಶಬ್ಬೀರು ಮತ್ತೆ ಆತನ ಸ್ನೇಹಿತ ಶಹಬಾಜ್ ಅಂತಂದು ಆ ಇಬ್ರಿಗೂ ಕೂಡ ಸ್ಟ್ಯಾಬಿಂಗ್ ಮಾಡಿದ್ದಾರೆ. ಸೊ ಇಬ್ರು ಕೂಡ ಈಗ ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಒಂದು ಪ್ರಕರಣ ಕೂಡ ದಾಖಲು ಮಾಡ್ಕೊಳ್ತಾ ಇದ್ದೀವಿ.
ಹೇಗಿದೆ ಸರ್?
ಡಾಕ್ಟರ್ಸ್ ಹೇಳ್ಬೇಕು, ಅದನ್ನು ಅಡ್ಮಿಟ್ ಮಾಡಿದ್ದೀವಿ ನಾವು. ಸೊ ಅಟೆಂಪ್ಟ್ ಮರ್ಡರ್ ಪ್ರಕರಣ ನಾವು ತಗೊಂಡಿದ್ದೀವಿ.
ಹಿಂದೆ ಇವ್ರ ಮೇಲೆ ಏನಾದ್ರು ಬೇರೆ ಏನಾದ್ರು ಕೇಸ್?
ಇಲ್ಲ.
ಯಾವುದು ಇವರೆಲ್ಲ ಹೋಟೆಲ್ಲು ಮತ್ತು ಈ ಕ್ಯಾಂಟೀನ್ ಟೈಪು ಮಾಡ್ಕೊಂಡಿದ್ದಂಥ ವ್ಯಕ್ತಿಗಳು.
ಹೌದು, ಇದು ಪರ್ಸನಲ್
ಸೊ ಯಾವುದು ಕ್ರಿಮಿನಲ್ ಪ್ರಕರಣಗಳು ವೈಯಕ್ತಿಕ ಕಾರಣಕ್ಕೋಸ್ಕರ
ಸರ್, ಆರೋಪಿ ಅರೆಸ್ಟ್ ಆಗಿದೆ, ಅಕ್ಯೂಸ್ಡ್ ಅರೆಸ್ಟ್ ಆಗಿದೆ.
ಆ ಮೂರು ಜನ ಅರೆಸ್ಟ್ ಆಗಿದ್ದಾರೆ. ಮೂರು ಜನ ಆರೋಪಿತರು ಯಾರಿದ್ದಾರೆ, ಮೂರು ಜನನ್ನು ಅರೆಸ್ಟ್ ಮಾಡಿದ್ದಾರೆ. ಇನ್ನೂ ಬೇರೆ ಯಾರು ಇದ್ದಾರಾ ಅಂತಂದು ಅದನ್ನು ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಸರಿನಾ?
Thank you.